ನಟ ಭಯಂಕರ ಪ್ರಕಾಶ್ ರಾಜ್ ಅವರ ಒಂದು ಹಳೆ ವಿಡಿಯೋ ಈಗ ಮತ್ತೆ ವೈರಲ್ ಆಗ್ತಾ ಇದೆ.
Whatever is happening in this country is a preparation of a genocide. They want to wipe out Musalman.
ಒಂದು ಜನಾಂಗೀಯ ಹತ್ಯಾಕಾಂಡ ನಡೆಯೋದಕ್ಕೆ ಎಲ್ಲ ರೀತಿಯ ತಯಾರಿಗಳು ಆಗ್ತಾ ಇದೆ. ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ನೀವು ಹುಷಾರು, ನಿಮ್ಮನ್ನು ಸರ್ವನಾಶ ಮಾಡಿಬಿಡ್ತಾರೆ. ಸ್ಪಷ್ಟವಾದ ಅವರ ಉದ್ದೇಶ ಕಾಣುತ್ತೆ, ಮುಸ್ಲಿಮರಲ್ಲಿ ಭಯ ಹುಟ್ಟಿಸುವಂಥ ಒಂದು ಪ್ರಯತ್ನ. ಈ ರೀತಿ ಹೇಳೋದ್ರ ಮುಖಾಂತರ ನಿಮ್ಮ ಸೈದ್ಧಾಂತಿಕ ತೆವಲುಗಳನ್ನು ತೀರಿಸ್ಕೊಡ್ತಾ ಇದ್ದೀರಾ. ಸ್ನೇಹಿತರೆ ನಮಸ್ಕಾರ, hosadigantha digital ಚಾನೆಲ್ಗೆ ಸ್ವಾಗತ. ನಮ್ಮ ದೇಶದ ಶ್ರೇಷ್ಠ ನಟ, ನಟ ಭಯಂಕರ ಪ್ರಕಾಶ್ ರಾಜ್ ಅವರ ಒಂದು ಹಳೆ ವಿಡಿಯೋ ಈಗ ಮತ್ತೆ ವೈರಲ್ ಆಗ್ತಾ ಇದೆ. ಈ ಹಳೆ ವಿಡಿಯೋವನ್ನು ಯಾಕೆ ಈಗ ಮಾತಾಡ್ತಿದ್ದೀನಿ ಅಂದರೆ, ಇದೇನು ತುಂಬ ಹಳೇದಲ್ಲ, ಕೇವಲ 15 ದಿನಗಳ ಹಿಂದಿನ ವಿಡಿಯೋ. ಆದರೂ ಇದನ್ನು ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ಈ ವಿಚಾರವನ್ನು ಅವರು ಪದೇ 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 ಹೇಳ್ತಾ ಇದ್ದಾರೆ. 2 ತಿಂಗಳ ಹಿಂದೆಯೂ ದೆಹಲಿಯಲ್ಲಿ ಅದನ್ನೇ ಹೇಳಿದರು, ಈಗ ಹೈದರಾಬಾದ್ನಲ್ಲೂ ಕೂಡ ಅದನ್ನೇ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಈ ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ಪ್ರಕಾಶ್ ರಾಜ್ ಆ ವಿಡಿಯೋದಲ್ಲಿ ಏನು ಹೇಳಿದ್ದಾರೆ, ಮೊದಲಿಗೆ ಅದನ್ನು ನೋಡ್ಕೊಂಡು ಬರೋಣ.
A few months back, I was in Delhi talking for the political prisoners. I don't want to talk about Umar Khalid today. Everybody speaks, we all know who he is. I would like to repeat what I said in Delhi. Please try to understand. Whatever is happening in this country is a preparation of a genocide. They want to wipe out Musalman. They want to wipe out tribal people, minorities. That is their agenda.
ನೋಡಿದ್ರಲ್ಲ, ಪ್ರಕಾಶ್ ರಾಜ್ ಅವತ್ತು 15 ದಿನಗಳ ಹಿಂದೆ ಹೇಳಿದ ಮಾತಿದು. ನಾನು ಉಮರ್ ಖಾಲಿದ್ ಬಗ್ಗೆ ಏನು ಮಾತಾಡೋದಿಲ್ಲ, ಆದರೆ ದೇಶದಲ್ಲಿ ಏನಾಗ್ತಾ ಇದೆ ಅದನ್ನು ನೀವು ತಿಳ್ಕೋಬೇಕು. ದೇಶದಲ್ಲಿ ಒಂದು ಜನಾಂಗೀಯ ಹತ್ಯಾಕಾಂಡ ನಡೆಯೋದಕ್ಕೆ ಎಲ್ಲ ರೀತಿಯ ತಯಾರಿಗಳು ಆಗ್ತಾ ಇದೆ. ಅಬ್ಬಬ್ಬಬ್ಬ, they are willing to wipe out Muslims. ಮುಸ್ಲಿಮರನ್ನು ನಿರ್ನಾಮ ಮಾಡೋದಕ್ಕೆ ಬಯಸಿದ್ದಾರೆ, ಬುಡಕಟ್ಟು ಜನಾಂಗದವರನ್ನು ವಿನಾಶದತ್ತ ತಳ್ಳೋದಕ್ಕೆ ಬಯಸಿದ್ದಾರೆ, ಅಲ್ಪಸಂಖ್ಯಾತರನ್ನು ಸಂಪೂರ್ಣವಾಗಿ ತೊಡೆದು ಹಾಕೋದಕ್ಕೆ ಬಯಸಿದ್ದಾರೆ.
ಏನು ಮಾತಾಡ್ತಾ ಇದ್ದಾರೆ ಪ್ರಕಾಶ್ ರಾಜ್ ಅವರು? ಇದಕ್ಕೆ ತಯಾರಿ ಮಾಡ್ತಿದ್ದಾರಂತೆ. ಯಾರು? ಅವರ ಪ್ರಕಾರ ನರೇಂದ್ರ ಮೋದಿ ಸರ್ಕಾರ ಮತ್ತು ಅವರ ಪರಿವಾರ. ಅದನ್ನೇ ಬಿಡಿಸಿ ಹೇಳಬೇಕಾಗಿಲ್ಲ. ಈ ಮಾತನ್ನು ಅವ್ರು ಎಲ್ಲಿ ಹೇಳಿದರು ಅಂತಂದರೆ, ಹೈದರಾಬಾದ್ನಲ್ಲಿ ಒಂದು ವಿಚಾರ ಸಂಕಿರಣ ಇತ್ತು. ಏನದು? ಲಾಂಗಿಂಗ್ ಫಾರ್ ಜಸ್ಟಿಸ್ ಅಂತ. ಅಂದರೆ ನ್ಯಾಯಕ್ಕಾಗಿ ಹಾತೊರಿಕೆ, ನ್ಯಾಯಕ್ಕಾಗಿ ಹಪಹಪಿಕೆ, ನ್ಯಾಯಕ್ಕಾಗಿ ಹಂಬಲಿಕೆ. ಈ ವಿಚಾರ ಸಂಕಿರಣದ ಹೆಸರೇ ನೋಡಿ ಹೇಗಿದೆ ಅಂತ. ಅಂದರೆ ನ್ಯಾಯಕ್ಕಾಗಿ ಭಾರತ ಜನ ಹಪಹಪಿಸ್ತಾ ಇದ್ದಾರೆ, ಭಾರತದ ನ್ಯಾಯಾಂಗ ವ್ಯವಸ್ಥೆ ಸತ್ತು ಹೋಗ್ಬಿಟ್ಟಿದೆ ಅಂತ ಅರ್ಥ ಇದು. ಸಾಮಾನ್ಯರ ಪಾಲಿಗೆ ನ್ಯಾಯಾಂಗ ವ್ಯವಸ್ಥೆಯೇ ಇಲ್ಲ ಅನ್ನುವಂಥ ಅರ್ಥ ಇದು. ಪಾಪ ನ್ಯಾಯಕ್ಕಾಗಿ ಹಪಹಪಿಸ್ತಾ ಇದ್ದಾರಂತೆ, ಹಾತೊರಿತಾ ಇದ್ದಾರಂತೆ. ಆ ರೀತಿಯ ಹೆಸರಿಟ್ಟುಕೊಂಡು ಒಂದು ವಿಚಾರ ಸಂಕಿರಣ ನಡೀತು ಹೈದರಾಬಾದ್ನಲ್ಲಿ. ಆ ವಿಚಾರ ಸಂಕಿರಣ ಆಯೋಜನೆ ಆಗಿತ್ತು. ಅದರಲ್ಲಿ ಮಾತಾಡಿದ್ರು ಪ್ರಕಾಶ್ ರಾಜ್. ಅವರೇನೋ ಮಾಡ್ತಾ ಇದ್ದಾರೆ, ಅವರೆಲ್ಲ ರೆಡಿ ಆಗ್ತಾ ಇದ್ದಾರೆ, ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ನೀವು ಹುಷಾರು, ನಿಮ್ಮನ್ನು ಸರ್ವನಾಶ ಮಾಡಿಬಿಡ್ತಾರೆ, ಈ ಥರ ಮಾತಾಡ್ತಿದ್ದಾರೆ ಪ್ರಕಾಶ್ ರಾಜ್. ಸಿನಿಮಾ ಡೈಲಾಗ್ ಇದ್ದಾಗಿಲ್ಲ ಇದು. ಇಲ್ಲಿ ಸ್ಪಷ್ಟವಾದ ಅವರ ಉದ್ದೇಶ ಕಾಣುತ್ತೆ, ಮುಸ್ಲಿಮರಲ್ಲಿ ಭಯ ಹುಟ್ಟಿಸುವಂಥ ಒಂದು ಪ್ರಯತ್ನ, ಆ ಮೂಲಕ ಮುಸ್ಲಿಮರನ್ನು ಪ್ರಚೋದಿಸುವಂಥ ಒಂದು ಪ್ರಯತ್ನ. ನಾನು ಅಲ್ಪಸಂಖ್ಯಾತರಲ್ಲಿ ಅರಿವು ಮೂಡಿಸ್ತಾ ಇದ್ದೇನೆ ಅಂತ ಹೇಳ್ತಾ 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 ಅವರನ್ನು ಹಿಂಸೆಗೆ ಪ್ರಚೋದಿಸುವಂಥ ಒಂದು ಕಾರ್ಯವನ್ನು ಇವರು ಪದೇ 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 ಈ ಮಾತುಗಳ ಮೂಲಕ ಮಾಡ್ತಾ ಇದ್ದಾರೆ. ಇದು ದ್ವೇಷ ಭಾಷಣ ಆಗೋದಿಲ್ವಾ? ಕರ್ನಾಟಕ ಸರ್ಕಾರ ಡಿಸೆಂಬರ್ 11ನೇ ತಾರೀಕು ವಿಧಾನಸಭೆಯಲ್ಲೇ ಅಂಗೀಕರಿಸ್ತು ಹೊಸ ಕಾಯ್ದೆ, ದ್ವೇಷ ಭಾಷಣ ನಿಯಂತ್ರಣ ಕಾಯ್ದೆ. ಅದಾಗಿ 5 ದಿನಕ್ಕೆ ಇವರು ಈ ಮಾತನ್ನು ಆಡಿದ್ದಾರೆ ಹೈದರಾಬಾದ್ನಲ್ಲಿ. ಕರ್ನಾಟಕ ಸರ್ಕಾರ ಹೇಳಬೇಕಿವಾಗ, ಇವರು ಮಾತಾಡಿದ್ದು ಏನು? ದ್ವೇಷ ಭಾಷಣನ? ಸೊ ಆ ಕಾಯ್ದೆಯ ಪ್ರಕಾರ ಯಾವುದನ್ನು ಮಾತಾಡಬಾರ್ದು? ಕರ್ನಾಟಕದ ಆ ವಿಧೇಯಕದಲ್ಲಿ ಏನಿತ್ತು? ಧರ್ಮ, ಜನಾಂಗ, ಜಾತಿ, ಭಾಷೆ, ಬುಡಕಟ್ಟು ಇದರ ಆಧಾರದ ಮೇಲೆ ಮಾಡುವ ಯಾವುದೇ ತಾರತಮ್ಯದ ಮಾತುಗಳನ್ನು ಪೂರ್ವಾಗ್ರಹದ ಆಸಕ್ತಿಗಳು ಅಂತ ಪರಿಗಣಿಸಲಾಗುತ್ತೆ. ಸೊ ಇವ್ರದ್ದು ಪೂರ್ವಾಗ್ರಹ ಅನ್ನೋದು ಈ ವಿಧೇಯಕನೇ ನೋಡಿ ಹೇಳಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿರುವಂಥದ್ದು. ಆದರೆ ಆ ಪೂರ್ವಾಗ್ರಹ ಇಟ್ಕೊಂಡು ಇವರು ಆಡಿದ ಮಾತುಗಳು ಸರ್ವನಾಶ ಮಾಡಿಬಿಡ್ತಾರಂತೆ. ತಯಾರಿ ನಡೀತಾ ಇದೆಯಂತೆ. ಏನು ತಯಾರಿ ನಡೀತಾ ಇದೆ? ನಾನು ಇಡೀ ಭಾಷಣವನ್ನು ನೋಡಿದೆ, ಅದೊಂದು ಕ್ಲಿಪ್ ಅಷ್ಟೇ ಅಲ್ಲ. ತಯಾರಿ ಬಗ್ಗೆ ಏನಾದರೂ ಪ್ರಕಾಶ್ ರಾಜ್ ಮಾತಾಡಿದ್ದಾರಾ? ಸೊ ಇಡೀ ಒಂದು ಜನಾಂಗವನ್ನೇ ವೈಪ್ ಔಟ್ ಮಾಡೋದು ಅಂದರೆ ಏನು? ಜನಾಂಗೀಯ ಹತ್ಯೆ ಆಗ್ಬಿಡುತ್ತಾ? ಅದಕ್ಕೇನಾದ್ರು ತಯಾರಿ ಮಾಡ್ತಾ ಇದ್ದಾರಾ? ಏನಾದರೂ ಬಾಂಬ್ಗಳು ತಯಾರಿ ಮಾಡ್ತಿದ್ದಾರಾ? ಹೈಡ್ರೋಜನ್ ಬಾಂಬ್ಗಳು, ನೈಟ್ರೋಜನ್ ಸಿಲಿಂಡರ್ಗಳು ಎಲ್ಲ ಕಲೆಕ್ಟ್ ಮಾಡ್ಕೋತಾ ಇದ್ದಾರಾ?
ಯಾವ್ದಾದ್ರು ಲ್ಯಾಬ್ಗಳಲ್ಲಿ ಏನಾದರೂ ರಾಸಾಯನಿಕಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದಾರಾ? ವೈಪೌಟ್ ಅಂದರೆ ಏನು? ಸರ್ವನಾಶ ಇಡೀ ಜನಾಂಗವನ್ನು ಅಂದರೆ ಇದು ಎಲ್ಲ ಬಾಂಬ್ಗಳನ್ನೆಲ್ಲ ಸಂಗ್ರಹ ಮಾಡಿ ಇಟ್ಕೋತಾ ಇದ್ದಾರಾ? ಬಾಂಬ್ ತಯಾರಿಕೆಯಲ್ಲಿ ಏನಾದ್ರು ಯಾರಾದರೂ ತೊಡಗಿದಾರಾ? ಇದು ಯಾವುದನ್ನು ಅವರೇನು ಹೇಳಿಲ್ಲ. ಆದರೆ ತಯಾರಿ ಅಂತೂ ಮಾಡ್ಕೋತಿದ್ದಾರೆ ಅಂತ ಹೇಳಿದ್ದಾರೆ. ಅದು ಯಾವ ರೀತಿಯ ತಯಾರಿನೋ ಗೊತ್ತಿಲ್ಲ. ಹೋಗಲಿ, ಸರ್ಕಾರ ಅಂದರೆ ಮೋದಿ ಸರ್ಕಾರ ತನ್ನ ಸರ್ಕಾರಿ ಸ್ಕೀಮ್ಗಳ ಮೂಲಕ ಮುಸಲ್ಮಾನರನ್ನು ವೈಪೌಟ್ ಮಾಡುವಂಥ ಯಾವ್ದಾದ್ರು ಸ್ಕೀಮ್ಗಳನ್ನು ಏನಾದರೂ ಹಾಕ್ಕೊಂಡಿದ್ದಾರಾ? ಉಜ್ವಲದಿಂದ ಹಿಡಿದು ಈಗ ಇತ್ತೀಚೆಗೆ ಚರ್ಚೆ ಆಗ್ತಿರುವಂಥ VBG Ramji ಅಂದರೆ ನರೇಗಾ ಯೋಜನೆಯವರೆಗೆ ನರೇಂದ್ರ ಮೋದಿ ಸರ್ಕಾರದ ಯಾವ ಯೋಜನೆಗಳು ಧರ್ಮದ ಆಧಾರವಾಗಿಲ್ಲ. ಎಲ್ಲ ಯೋಜನೆಗಳು, ಎಲ್ಲ ಉಪಯೋಗಗಳು, ಎಲ್ಲ ಸವಲತ್ತುಗಳು ಎಲ್ಲ ಧರ್ಮದವರಿಗೂ ಸಿಗುವ ಹಾಗೆ ಆ ಯೋಜನೆಗಳು ರೂಪಿತವಾಗಿವೆ. ಯಾವುದೇ ಒಂದು ಯೋಜನೆಯಿಂದ, ಯಾವುದೇ ಒಂದು ಸ್ಕೀಮ್ನಿಂದ ಮುಸಲ್ಮಾನರನ್ನು ಬಿಟ್ಟಿದೆ ಅನ್ನುವಂಥದ್ದು ಒಂದೂ ಉದಾಹರಣೆ ಇಲ್ಲ. ಹಾಗಿರುವಾಗ ಯಾರು ಪಿತೂರಿ ಮಾಡ್ತಾ ಇದ್ದಾರೆ, ಯಾರು ತಯಾರಿ ನಡೆಸ್ತಾ ಇದ್ದಾರೆ? ಪ್ರಕಾಶ್ ರಾಜ್ ಅವರೇ, ಭಾರತದಲ್ಲಿ 25 ಕೋಟಿ ಮುಸ್ಲಿಮರಿದ್ದಾರೆ. ನೀವೇನು ಈ ರೀತಿಯ ಮಾತುಗಳನ್ನು ಆಡೋದ್ರ ಮುಖಾಂತರ ಹುಡುಗಾಟ ಆಡ್ತಿದ್ದೀರಾ? ವೈಪೌಟ್ ಮಾಡ್ತಾರಂತೆ. 25 ಕೋಟಿ ಮುಸ್ಲಿಮರನ್ನ ವೈಪೌಟ್ ಮಾಡೋಕ್ಕೆ ಸಾಧ್ಯನೇನ್ರಿ? ಹೋಗಲಿ, ಅಂಥ ಯೋಚನೆನಾದರೂ ಯಾರಿಗಾದರೂ ಬರ್ಲಿಕ್ಕೆ ಸಾಧ್ಯನಾ? ಈ ರೀತಿ ಹೇಳೋದ್ರ ಮುಖಾಂತರ ನಿಮ್ಮ ಸೈದ್ಧಾಂತಿಕ ತೆವಲುಗಳನ್ನು ತೀರಿಸ್ಕೊಳ್ತಾ ಇದ್ದೀರಾ, ನಿಮ್ಮ ಮೋದಿ ದ್ವೇಷದ ತೆವಲುಗಳನ್ನು ಈ ಮುಖಾಂತರ ತೀರಿಸ್ಕೊತಾ ಇದ್ದೀರಾ. ಹಾಗೆ ನೋಡಲಿಕ್ಕೆ ಹೋದರೆ ಧರ್ಮದ ಆಧಾರದ ಮೇಲೆ ಯೋಜನೆಗಳನ್ನು ರೂಪಿಸಿರೋದು ಕರ್ನಾಟಕ ಸರ್ಕಾರ, ನಿಮ್ಮ ಅತ್ಯಂತ ಪ್ರೀತಿಯ ಸಿದ್ದರಾಮಯ್ಯನವರ ಸರ್ಕಾರ. ಧರ್ಮದ ಆಧಾರದ ಮೇಲೆ ಶಾದಿ ಭಾಗ್ಯ ಕೊಟ್ಟರು. ಶಿಕ್ಷಣದಲ್ಲಿ ಯೂನಿಫಾರಮ್ಗೆ ಇದ್ದಂಥ ಪಾವಿತ್ರ್ಯವನ್ನು ಹಾಳು ಮಾಡಿ ಹಿಜಾಬ್ಗೆ ಅವಕಾಶ ಕೊಟ್ಟರು ಧರ್ಮದ ಆಧಾರದ ಮೇಲೆ. ಇತ್ತೀಚೆಗೆ ಕೋಗಿಲೂರಲ್ಲಿ ತಾವೇ ಬೀಳಿಸಿದಂಥ ಬಿಲ್ಡಿಂಗ್ಗಳಿಗೆ ಪರಿಹಾರ ಕೊಡ್ತೀವಿ ಅಂತ ಹೋದರು. ಅದು ಯಾವಾಗ? ಅಲ್ಲಿದ್ದವರೆಲ್ಲ ಮುಸ್ಲಿಮರು ಅಂತ ಗೊತ್ತಾದ ಮೇಲೆ. ಸೊ ಧರ್ಮದ ಆಧಾರದ ಮೇಲೆ ಹೊಡಿತಾ ಇರೋದು ಇಲ್ಲಿನ ಕಾಂಗ್ರೆಸ್ ಸರ್ಕಾರ. ಅದು ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ. ಅಲ್ಲೆಲ್ಲೋ ಅಖಲಾಕ್ ಹತ್ಯೆ ಆಗುತ್ತೆ, ಅದನ್ನು ಟೀಕಿಸ್ತೀರಿ. ಉನ್ನಾವ್ ರೇಪ್ ಕೇಸ್ ಟೀಕಿಸ್ತೀರಿ, ಟೀಕಿಸಿ, ನಾನು ಬೇಡ ಅನ್ನೋಲ್ಲ, ಯಾರೂ ಬೇಡ ಅನ್ನೋಲ್ಲ. ಮಣಿಪುರದಲ್ಲಾಗುತ್ತೆ, ಟೀಕಿಸ್ತೀರಿ, ಫೈನ್. ಆದರೆ ಪಶ್ಚಿಮ ಬಂಗಾಳದಲ್ಲಾಗಿದ್ದು ನಿಮಗೆ ಕಣ್ಣು ಕಾಣೋದೇ ಇಲ್ಲ. ಹುಬ್ಳಿ ನೇಹ ಹತ್ಯೆ ನಿಮಗೆ ಕಣ್ಣು ಕಾಣೋದೇ ಇಲ್ಲ. ಇತ್ತೀಚೆಗೆ ಯಲ್ಲಾಪುರದಲ್ಲಿ ಒಬ್ಬ ಹಿಂದೂ ಮಹಿಳೆಯನ್ನು ಮದುವೆ ಆಗುವಂಥ ಪೀಡಿಸಿ ಒಬ್ಬ ಹತ್ಯೆ ಮಾಡಿದ ಬರ್ಬರವಾಗಿ, ಅದು ನಿಮಗೆ ಕಾಣೋದೇ ಇಲ್ಲ. ಮೊನ್ನೆ ಬೆಂಗಳೂರಿನಲ್ಲಿ ಓಂ ಶಕ್ತಿ ಮೆರವಣಿಗೆ ಮೇಲೆ ಕಲ್ತೂರಾಟ ಮಾಡಿದ್ರು, ಅದು ನಿಮಗೆ ಕಾಣೋದೇ ಇಲ್ಲ. ಮಳವಳ್ಳಿಯಲ್ಲಿ ಗಣೇಶನ ಮೆರವಣಿಗೆ ಮೇಲೆ ಕಲ್ತೂರಾಟ ಆಯಿತು, ಕಾಣೋದಿಲ್ಲ. ಪೊಲೀಸ್ ಸ್ಟೇಷನ್ ಮೇಲೆ ಕಲ್ತೂರಾಟಗಳಾಗ್ತವೆ, ಅದ್ರ ಬಗ್ಗೆ ತುಟಿಕ್ ಪಿಟಿಕ್ಕಿಲ್ಲ.
ಸೊ ಯಾರ ವಿರುದ್ಧ ಯಾರು ಕೈ ಎತ್ತುತ್ತಾ ಇದ್ದಾರೆ, ಯಾರ ವಿರುದ್ಧ ಯಾರು ಕತ್ತಿ ಮಸಿತಾ ಇದ್ದಾರೆ ಜನಗಳು ಗೊತ್ತಾಗೋದಿಲ್ವೇನು? ಸೊ ವೇದಿಕೆ ಸಿಕ್ತು, ಸೈದ್ಧಾಂತಿಕ ತೆವಲುಗಳನ್ನು ತೀರಿಸ್ಕೋಬೇಕು ಅಂತ ಬಾಯಿಗೆ ಬಂದಾಗ ಮಾತಾಡ್ತೀರಿ. ಸೊ ದಯವಿಟ್ಟು ಕರ್ನಾಟಕ ಸರ್ಕಾರದವರು ಹೇಳಬೇಕು, ಹೊಸ ಕಾಯ್ದೆಯ ಪ್ರಕಾರ ಇದು ದ್ವೇಷ ಭಾಷಣನಾ? ಜನಗಳಲ್ಲಿ ಆತಂಕವನ್ನು ಸೃಷ್ಟಿ ಮಾಡೋದು ಸಹ ದ್ವೇಷ ಭಾಷಣ ಕಾಯ್ದೆಗೆ ಬರುತ್ತೆ. ಅವರು ಎಲ್ಲೇ ಮಾತಾಡಿದರೂ ಕೂಡ ಭಾರತದಲ್ಲಿ ಅದು ದ್ವೇಷ ಭಾಷಣ ಕಾಯ್ದೆಗೆ ಬರುತ್ತೆ. ಸೊ ಪ್ರಕಾಶ್ ರಾಜ್ ಅವರು ಮಾತಾಡಿದ್ದು ದ್ವೇಷ ಭಾಷಣ ಕಾಯ್ದೆನಾ? ಸಿದ್ದರಾಮಯ್ಯನವರೇ ಹೇಳಬೇಕು. ಹೀಗೆ ಮಾತಾಡಿ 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 ದೇಶದಲ್ಲಿ ಅರಾಜಕತೆ ಸೃಷ್ಟಿಸುವಂತಹ ಒಂದು ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಬಂದಿದೆ ಈ ಎಕೋಸಿಸ್ಟಮ್. ಸೊ ಪ್ರಕಾಶ್ ರಾಜ್ರವರು ಸಹ ಇದನ್ನು ಪದೇ ಪದೇ ಇದೇ ವಾಕ್ಯಗಳನ್ನು ರಿಪೀಟ್ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನಾನು ಇವತ್ತು ಈ ವಿಡಿಯೋವನ್ನು ಮಾಡಬೇಕಾಗಿತ್ತು. ಪ್ರಕಾಶ್ ರಾಜ್ರವರು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಭಾರತೀಯ ಸಮಾಜ ಇವತ್ತಲ್ಲ ನಾಳೆ ಎಚ್ಚೆತ್ಕೊಳ್ಳುತ್ತೆ, ಪ್ರಕಾಶ್ ರಾಜ್ ಥರದವರಿಗೆ ಸರಿಯಾದ ಪಾಠವನ್ನು ಕಲಿಸುತ್ತೆ, ಇದರಲ್ಲಿ ಅನುಮಾನ ಬೇಡ. ಸೊ ಇಲ್ಲದ ಭೂತವನ್ನು ಅಲ್ಪಸಂಖ್ಯಾತರಿಗೆ ತೋರಿಸೋದು, ಇಲ್ಲದ ಗುಮ್ಮನನ್ನು ತೋರಿಸೋದು, ಹಾಗೆ ತೋರಿಸಿ ಅವರನ್ನು ಪ್ರಚೋದಿಸೋದು, ಇದನ್ನೇ ಈ ಇಕೋಸಿಸ್ಟಮ್ ಮಾಡ್ಕೊಂಡು ಬಂದಿರುವಂಥದ್ದು. ಇತ್ತೀಚೆಗೆ ಮದುರೈ ಹೈಕೋರ್ಟ್ ಕೂಡ ತನ್ನ ಒಂದು ಆದೇಶದಲ್ಲಿ ಇದೇ ಮಾತನ್ನು ಹೇಳಿದೆ. ತಿರುಪುರಂ ಕುಂದ್ರಂ ದೇವಸ್ಥಾನದಲ್ಲಿ ದೀಪೋತ್ಸವ ಏನು ನಡಿಬೇಕು, ಅದಕ್ಕೆ ಅವಕಾಶ ಕೊಡಬೇಕು ಅಂತ ಒಂದು ಆದೇಶ ಕೊಡ್ತಲ್ಲ ಮದುರೈ ಹೈಕೋರ್ಟ್ ನಿನ್ನೆ ಹೈಕೋರ್ಟ್ ಪೀಠ, ಆಗ ಒಂದು ಅಬ್ಸರ್ವೇಷನ್ ಮಾಡ್ತು. ದೀಪೋತ್ಸವವನ್ನು ಆಚರಣೆ ಮಾಡಿದ್ರೆ ಕಾನೂನು ಭಂಗ ಆಗುತ್ತೆ, ಸಾರ್ವಜನಿಕ ಶಾಂತಿಗೆ ಅಡ್ಡಿ ಆಗುತ್ತೆ ಅಂತ DMK ಸರ್ಕಾರ ವಾದಿಸ್ತಾ ಇತ್ತು. ಇದಕ್ಕೆ ನಗಬೇಕು ಅಳಬೇಕೋ ಗೊತ್ತಾಗ್ಲಿಲ್ವಲ್ರಿ ಅಂತ ಹೈಕೋರ್ಟ್ ಕೇಳ್ತು. ಈ ರೀತಿ ಇಲ್ಲದ ಗುಮ್ಮನನ್ನು ತೋರಿಸ್ಬಿಟ್ಟು ಹಿಂದೂಗಳ ಆಚರಣೆಗೆ ಅಡ್ಡಿ ಮಾಡಬೇಡಿ ಅಂತ ಹೇಳ್ತು. ಈಗ ಪ್ರಕಾಶ್ ರಾಜ್ರವರು ಮಾಡ್ತಿರೋದು ಅದನ್ನೇ. ಇಲ್ಲದ ಗುಮ್ಮನನ್ನು ಮುಸ್ಲಿಮರಲ್ಲಿ ತೋರಿಸಿ, ಮುಸ್ಲಿಮರ ಎದುರಿಗೆ ತೋರಿಸಿ ಅವರನ್ನು ಪ್ರಚೋದಿಸುವಂಥ ಕೆಲಸ.